ಹೈಡಲ್ಲಿರ್ಬೇಡಿ, ಲೈವಿಗೆ ಬಂದು ಜಾಯ್ನ್ ಆಗಿ. Welcome to Jyothi Creation live. Join ಆಗಿ. ಯಾರಿದು ಲೈವ್ ವಾಚ್ ಮಾಡ್ತಾ ಇರೋದು? ಹೈಡಲ್ಲಿರ್ಬೇಡಿ. ಯಾರು ಲೈವ್ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಲೈವಿಗೆ ಬಂದು ಸಪೋರ್ಟ್ ಮಾಡಿ ಎಲ್ಲರೂ ಕೂಡ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಡಿ. ಯಾರಿದು ಲೈಕ್ ಕೊಟ್ಟಿರೋದು? Thank you. Welcome to my live Santosh bro. ಯಾರಿದು ಲೈಕ್ ಕೊಟ್ಟು ವಾಚ್ ಮಾಡ್ತಾ ಇದ್ದೀರಾ ಲೈವ್ನ? ಜಾಯ್ನ್ ಆಗಿ ಲೈವ್ಗೆ. ಓ, ಪೂರ್ಣಿಮಾ ಸಿಸ್ಟರ್ ಬಂದರು. Thank you, thank you Puni sister, thank you so much. Okay, ಈಗ ಹೇಳಿ ಸಿಸ್ಟರ್, ಏನು ಟಿಫನ್ ಮಾಡಿದ್ರಿ? ಪೂರ್ಣಿಮಾ ಸಿಸ್ಟರ್, ಏನು ಟಿಫನ್ನು? ಪಡ್ಡು, ಓಕೆ, ಪಡ್ಡು ಚಟ್ನಿನಾ? ಪಡ್ಡು ಚಟ್ನಿ, ಮಸಾಲ ಪಡ್ಡುನಾ ಸಿಸ್ಟರ್, ನಾರ್ಮಲ್ ಪಡ್ಡುನಾ? ಹೈಡಲ್ಲಿರ್ಬೇಡಿ. ಟೂ ಮೆಂಬರ್ ಲೈವ್ ವಾಚ್ ಮಾಡ್ತಾ ಇರೋರು ಲೈವಿಗೆ ಬಂದು ಸಪೋರ್ಟ್ ಮಾಡಿ. ಇವತ್ತು ಪೂಜೆ ಒಂದು ಇದೆ, ಮಧ್ಯಾಹ್ನ ಅಲ್ಲಿಗೆ ಹೋಗಬೇಕು. ಹಾಂ, ಹೇಳಿದ್ರಲ್ಲ ನಿಮ್ಮ ಕೋ ಸಿಸ್ಟರ್ ಮನೇಲಿ ಪೂಜೆ ಇದೆ ಅಂತ, ಅಲ್ಲಿಗೆ ಹೋಗಬೇಕು ಅಂದರೆ ಅಲ್ವಾ? ಓಕೆ ಓಕೆ, ಮಸಾಲ ಪಡ್ಡು. ಹ್ಞೂ, ಸೂಪರ್ ಸೂಪರ್. ಸುಲಕ್ಷ ಸಿಸ್ಟರ್ದು ಇವತ್ತು ಎಷ್ಟು ಗಂಟೆಗೆ ಲೈವು?
ಹ್ಞೂ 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 ನಮ್ಮದು ರೊಟ್ಟಿ ಜೊತೆಗೆ ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಗೊಜ್ಜು, ಅಕ್ಕಿ ರೊಟ್ಟಿ. ನಮ್ಮದು ಯಾವ ಥರ ಗೊತ್ತಾ ಸಿಸ್? ಅಕ್ಕಿ ರೊಟ್ಟಿ ಮಾಮೂಲಿ ನಾವು ನೀರಲ್ಲಿ, ಬಿಸಿ ನೀರಿಗೆಲ್ಲ ಹಾಕಲ್ಲ, ಜಸ್ಟ್ ನೀರಲ್ಲೇ ಹಿಟ್ಟು ಚಪಾತಿ ಎಲ್ಲ ಕಲಿಸ್ತೀವಲ್ಲ, ಗೋಧಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಆ ಥರ ಆ ಥರ ಅಕ್ಕಿ ಹಿಟ್ಟು ಕಲಿಸ್ಬಿಟ್ಟು ತಟ್ತೀವಿ. ಎಣ್ಣೆ ಪೇಪರಲ್ಲಿ ತಟ್ಬಿಟ್ಟು ಬೇಯಿಸೋದು. ಹಾಯ್ ಡಲ್ಲಿರ್ಬೇಡಿ. ಪುಟ್ಟಣ್ಣ ಪುಟ್ಟಣ್ಣನ ರೊಟ್ಟಿನೇ ತಿಂದ, ಅದೇ ತಿನ್ಕೊಂಡ. ರೊಟ್ಟಿ ತಿಂದ್ಬಿಟ್ಟು ತಾತ ಜೊತೆಗೆ ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾನೆ. Poornima sister, I'm not feeling well today. ಏನೋ ಒಂಥರ ಅನಿಸ್ತಾ ಇದೆ. ಹಾಗಲಕಾಯಿ ತಿನ್ನಲ್ಲ ಅದು, ಗೊಜ್ಜಿರುತ್ತಲ್ಲ, ಗೊಜ್ಜಲ್ಲೇನೆ ರೊಟ್ಟಿ ತಿನ್ಕೊಂಡ. ವಾಯ್ಸ್ಲಿ ಗೊತ್ತಾಗುತ್ತೆ. ಹಾಂ ಸಿಸ್ಟರ್, ಏನೋ ಒಂಥರ ಫೀಲಿಂಗ್, ಏನೋ ಗೊತ್ತಾಗ್ತಾ ಇಲ್ಲ ನನಗೆ. ರಘು ಬಂದರು. Hi hi Raghu, welcome to my live. Tiffin ಆಯಿತಾ Raghu? Good morning, very good morning Raghu. ಏನು ಟಿಫಿನ್ ಆಯಿತು? ಏನು ತಿಂದ್ರಿ ಟಿಫಿನ್ನು? ಏನಾಯಿತು ಮಾ? ನೋ ಏನೋ ಏನೋ ಒಂಥರ ಅನಿಸ್ತಾ ಇದೆ ಸ್ವಲ್ಪ. ಎಂತಾಯಿತು ತಂಗಮ್ಮ? ಏನು ಏನು ಇಲ್ಲ, ಏನೂ ಹೇಳೋಕ್ಕಾಗ್ತಿಲ್ಲ, ಆ ಥರ ಫೀಲ್ ಆಗ್ತಿದೆ. ಬಿಸಿಬೇಳೆ ಬಾತ್, ಓಕೆ. ಬಿಸಿಬೇಳೆ ಬಾತ್ಗೆ ತುಪ್ಪ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಖಾರ ಬೂಂದಿ ವಿತ್ ಮೊಸರು ಬಜ್ಜಿ ಇರಬೇಕು, ಸೂಪರಾಗಿರುತ್ತೆ. ಏನಾಯಿತು ರಘು, ಅದು ಜಗಳ ಸರಿ ಆಯ್ತಾ? ರಾತ್ರಿ ಹೋಗಿದ್ದು ನೀವು ಸಂಧಾನ ಮಾಡಿದ್ರಾ? ಎಷ್ಟು ಗಂಟೆಗೆ ಹೋಗ್ತೀರಾ ಪೂರ್ಣಿಮಾ ಸಿಸ್ಟರ್ ಅಲ್ಲಿ ಪೂಜೆಗೆ? ಮಧ್ಯಾಹ್ನ ಅಂದರೆ ಒಂದು ಗಂಟೆನಾ? ಸರಿ ಆಯಿತು ಇವಾಗ. ಅಯ್ಯೋ ರಾಮ. ಆ ನಿದ್ರೆ ಚೆನ್ನಾಗಿ ಆಗಿದೆ ಸಿಸ್ಟರ್, ಗೊತ್ತಿಲ್ಲ ಏನಕ್ಕೆ ಅಂತ. ಚೆನ್ನಾಗಿ ಮಾಡಿದ್ದೆ ನಿದ್ದೆ, ಆದರೂ ಏನೋ ವಾಯ್ಸ್ ಬೇರೆ ಒಂಥರ ಆಗ್ತಿದೆ. ಎಮ್ ಎನ್ ಸಿ ಅವರೇ ನಮಸ್ಕಾರ, thank you ಲೈವಿಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ M N C? Twelve forty ಫೈವ್ಗೆ ಹೋಗ್ಬೇಕಾ? Okay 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 sister, welcome to my live. M N C bro, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಟಿಫಿನ್ ಆಯಿತಾ?
ಹಾಯ್ ಅಂದ್ಬಿಟ್ಟು ಹಾಯ್ ಲೈಕ್ ಡನ್ ಅಂತಿದ್ದೀರಾ. Thank you, thank you, thank you. ಹೈಡಲ್ಲಿರಬೇಡಿ, ಲೈವಿಗೆ ಬಂದು ಸಪೋರ್ಟ್ ಮಾಡಿ. ಎಮ್ ಎನ್ ಸಿ ಬ್ರದರ್, ಇದು ಲೈವ್ದೇನೋ ನ್ಯೂ ಅಪ್ಡೇಟ್ಸ್ ಬಂದಿದೆ ಅಂತ ಗೊತ್ತಾ ಬ್ರದರ್ ನಿಮಗೆ? ಹಾಯ್ ಗುರುರಾಜ್ ಬ್ರೋ ಬಂದರು. ಏನು ಮಾಡ್ತಿದ್ದೀರಾ? ನಿಮ್ಮ ಜೊತೆಗೆ ಲೈವಲ್ಲಿ ಮಾತಾಡ್ತಾ ಇದ್ದೀನಿ. ಯಾರೆಷ್ಟು ಜನ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಲೈಕ್ ಕೊಡಿ. ಟಿಫನ್ ಸ್ಪೆಷಲ್ ಮಾಡಿದ್ದೀರಾ? ಟಿಫನ್ ಸ್ಪೆಷಲ್ ಏನಿಲ್ಲ ಗುರುರಾಜ್ ಬ್ರದರ್. ನಾನಿವತ್ತು ಸೂಪರ್, ನೀವು ಹೇಗಿದ್ದೀರಾ? ಯಾಕೋ ವಾಯ್ಸ್ ಹೋಗಿದೆ. ಹಾಂ ಹೌದು, ವಾಯ್ಸ್ ಹೋಗಿದೆ, ಸ್ವಲ್ಪ ಸ್ವಲ್ಪ ಡಲ್. ಸೊ ಅದಕ್ಕೆ ಅಂದ್ಕೊಂಡೆ ಲೈವ್ ಬೇಡ ಅಂತ, ಬಟ್ ಮನ್ಸು ಕೇಳಲಿಲ್ಲ, ಬಂದುಬಿಟ್ಟೆ. ವಾಯ್ಸ್ ಸ್ವಲ್ಪ ಹೋಗಿದೆ, ಸ್ವಲ್ಪ ಕೆಮ್ಮಾಗಿತ್ತು, ಹಾಗಾಗಿ. ಒಂದೊಂದು ಸಲ ರೀಸನ್ ಇಲ್ಲದೆ ಈ ಥರ ಆಗುತ್ತೆ. ಹೌದು ಹೌದು ಪೂರ್ಣಿಮಾ ಸಿಸ್ಟರ್, ಆಗುತ್ತೆ. ನನಗೆ ಜಾಸ್ತಿ ಆಗ್ತಾ ಇರುತ್ತೆ. ನಾವು ಸೂಪರ್ ಅಂತಿದ್ದೀರಾ. ಗುರುರಾಜ್ ಬ್ರದರ್ ಎಲ್ಲೋದ್ರಿ? ಏನು ಟಿಫಿನು ಇವತ್ತು? ನಮ್ಮದು ಅಕ್ಕಿ ರೊಟ್ಟಿ ಮತ್ತು ಹಾಗಲಕಾಯಿ ಗೊಜ್ಜು. ಎಲ್ಲೋದ್ರು ಸುಲಕ್ಷ? ಇವಾಗ ಮೆಸೇಜ್ ಮಾಡಿದರು, ಲೈವ್ಗೆ ಗೊತ್ತಿಲ್ಲ ಎಷ್ಟೊತ್ತಿಗೆ ಅಂತ. ಓಕೆ, ನೋಡೋಣ, ಇನ್ ಬಿಟ್ವೀನ್ ನನ್ನ ಲೈವ್ ಇಲ್ಲದೆ ಇದ್ದವಾಗ ಬಂದರೆ ಹೋಗ್ತೀನಿ. ನೀವೆಲ್ಲ ನಿಮ್ಮ ಜೊತೆ, ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ, don't worry ಮಾ ಅಂತ ರಘು ಹೇಳ್ತಾ ಇದ್ದಾರೆ. Thank you, thank you Raghu, thank you. I think ಏನೋ ಬಾಡಿ ಪೇನ್ ಸಮಥಿಂಗ್ ಗೊತ್ತಾಗ್ತಾ ಇಲ್ಲ ಏನೋ. ಹೈಡಲ್ಲಿರಬೇಡಿ, ಬಂದವರೆಲ್ಲ ಲೈಕ್ ಕೊಡ್ರಪ್ಪ ಒಂದು. ದೃಷ್ಟಿ ತೆಗೆಸ್ಕೊಳ್ಳಿ ತಂಗಿಮ್ಮ ಅಂತಿದ್ದೀರಾ. ಅಯ್ಯೋ, ಯಾರು ದೃಷ್ಟಿ ತೆಗಿಬೇಕು ದೃಷ್ಟಿ ನನಗೆ? ನಾನೇ ದೃಷ್ಟಿ ತೆಗಿತೀನಿ, ನನಗೆ ಯಾರು ತೆಗಿಬೇಕು? ಪೂರ್ಣಿಮಾ ಸಿಸ್ಟರ್, ನಾನು ಲೈವ್ ಎಂಡ್ ಮಾಡಿ ಸ್ವಲ್ಪ ಮಲ್ಕೊಂಡ್ಬಿಡ್ತೀನಿ, ಲೈವ್ ಎಂಡ್ ಮಾಡ್ತೀನಿ. ದೃಷ್ಟಿ ಬಿದ್ದರೆ ಹೀಗೆ ಆಗುತ್ತೆ ಅಂತ ಅಂತಿದ್ದೀರಾ. ನನಗೆ ದೃಷ್ಟಿ ಜಾಸ್ತಿ ಆಗಿದೆ ಅಂತ ರಘು ಹೇಳ್ತಾ ಇದ್ದಾರೆ. ಯಾರಿಗೆ ಏನು ದೃಷ್ಟಿಯಪ್ಪ? Raghu, Poornima sister, live end ಮಾಡ್ತಾ ಇದ್ದೀನಿ, ಯಾಕೋ ಆಗ್ತಾ ಇಲ್ಲ ಲೈವ್ ಮಾಡೋಕ್ಕೆ. ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಮಲ್ಕೋತಾ ಇದ್ದೀನಿ.
ಮಲ್ಕೊಮ್ಮ. Okay okay Raghu, bye bye. Poornima sister bye ಆಯಿತಾ, ಆಮೇಲೆ ಟೆಕ್ಸ್ಟ್ ಮಾಡ್ತೀನಿ, ರೆಸ್ಟ್ ಮಾಡಿ. ಹಾಂ ಓಕೆ ರಘು, ಹಾಂ ಸರಿ, ರೆಸ್ಟ್ ಮಾಡಿ, ಡಾಕ್ಟ್ರ್ ಹತ್ರ ಹೋಗಿ ಬನ್ನಿ. ಇಲ್ಲ, ಡಾಕ್ಟ್ರ್ ಹತ್ರ ಹೋಗೋ ಥರ ಏನಿಲ್ಲ, I'm all right. Okay, bye bye.